ಈಸಿಯಾಗಿ ಮತ್ತು ವಿಶೇಷವಾಗಿ ಮತ್ತು ಡಿಫ್ರೆಂಟಾಗಿ ಹೇಗೆ ಮಾಡುವುದು, ಬದನೆಕಾಯಿ ಎಣ್ಣೆಗಾಯಿನ ಯಾವ ಥರ ಮಾಡುವುದು ಅಂತ ನೋಡೋಣ. ಇಲ್ಲಿ ನಾನು ಯಾವ ಥರ ಮಾಡಿದ್ದೀನಿ, ಏನು ವಿಶೇಷ ಸಾಮಗ್ರಿಗಳನ್ನು ಬಳಸಿದ್ದೀನಿ ಅಥವಾ ನಾರ್ಮಲ್ ಸಾಮಗ್ರಿ ಬಳಸಿದ್ದೀನಿ ನೋಡೋಣ ಹೇಗೆ ಮಾಡೋದು ಅಂತ.
ಹಲೋ ಸ್ನೇಹಿತರೆ, ನಾನು ನಿಮ್ಮ ಸುಚಿತ್ರಾ, ಚಿತ್ರಾಸ್ ಕಿಚನಿಂದ.
ಹಲೋ ಸ್ನೇಹಿತರೆ, ನಾನು ನಿಮ್ಮ ಸುಚಿತ್ರ, ಚಿತ್ರಾಸ್ ಕಿಚನಿಂದ ಇವತ್ತೊಂದು ವಿಶೇಷವಾದಂತಹ ಎಣ್ಣೆಗಾಯಿ ಪಲ್ಯ ತೊಗೊಂಡು ಬಂದಿದ್ದೀನಿ.
ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಲ್ಲ? ಬನ್ನಿ, ಇವತ್ತೊಂದು ಮಿಕ್ಸ್ ವೆಜ್ ಕರಿ ಮಾಡೋಣ.
ಹೇಗೆ ಮಾಡೋದು, ಅದನ್ನು ಟೇಸ್ಟಿಯಾಗಿ ವಿಶೇಷವಾಗಿ ಅಂತ ನೋಡೋಣ ಬನ್ನಿ.
ಅದು ಹೇಗೆ ಮಾಡೋದು ಅಂತ ಇವಾಗ ಕಿಚನ್ಗೆ ಹೋಗಿ ಮಾಡೋಣ ಬನ್ನಿ.
ಈಗ ನಾನು ಇಲ್ಲಿ ಬದನೆಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ, ಮಸಾಲೆ ಕೂಡ ರೆಡಿ ಮಾಡಿಟ್ಕೊಂಡಿದ್ದೀನಿ. ಬಟ್ ಮಸಾಲೆ ಹೇಗೆ ರೆಡಿ ಮಾಡೋದು ಅಂತ ತೋರಿಸ್ತೀನಿ. ಮಾಮೂಲಿಯಾಗಿ ಎಣ್ಣೆ, ಸಾಸಿವೆ, ಜೀರಿಗೆ ಹಾಕ್ಕೊಂಡು, ಈರುಳ್ಳಿ ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡು ಅದಕ್ಕೆ ನಾವು ಈ ಥರ ಬದನೆಕಾಯಿನ ಈ ಥರ ನಾವು ಪ್ಲಸ್ ಮಾರ್ಕಲ್ಲಿ ಹೆಚ್ಚಿಟ್ಕೋಬೇಕು. ಇದು ನೋಡಿ ಕಡಲೆ ಬೀಜ, ಒಂದು ಬೌಲು ಕಡಲೆ ಬೀಜ ಹುರಿದು ತರಿ ತರಿಯಾಗಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ ಒಂದು ಬೌಲಲ್ಲಿ. ಸ್ವಲ್ಪ ತರಿ ತರಿಯಾಗಿರಲಿ, ತುಂಬ ನುಣ್ಣಗಾಗಬಾರ್ದು. ಇದು ಒಣಕೊಬ್ಬರಿ ಪೌಡ್ರು. ಈ ಒಣಕೊಬ್ಬರಿ ಪೌಡ್ರನ್ನು ಕೂಡ ಒಂದು ಬೌಲ್ ಹಾಕೋತಾ ಇದ್ದೀನಿ. ಮಿಕ್ಸ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಹಾಕಬೇಕು ಅಂತ. ಒಂದು ಬೌಲು ಕಡಲೆ ಬೀಜದ ಪುಡಿ ಇದ್ದರೆ ಒಂದು ಬೌಲು ಒಣಕೊಬ್ಬರಿ ಪುಡಿ ಇದೆ. ಇದನ್ನೆರಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಮತ್ತು ಪಕ್ಕದಲ್ಲಿ ನಾನು ಹುಣಸೆಹಣ್ಣು, ಉಪ್ಪು, ಬೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಆಮೇಲೆ ನೋಡಿ ಬೇಕಾದರೆ ನೀವು ಹಾಕೋಬೋದು. ಇದು ಬೆಲ್ಲ, ಇದು ಹುಣಸೆ ರಸ ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಈಗ ರೆಡ್ ಚಿಲ್ಲಿ ಪೌಡ್ರ್ ಹಾಕೋತಾ ಇದ್ದೀನಿ. ಖಾರಕ್ಕೆ ತಕ್ಕ ಹಾಗೆ. ಇದು ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿಯಾಗಿರೋದ್ರಿಂದ ಖಾರ ಕಡಿಮೆ ಇದೆ, ಅದಕ್ಕೋಸ್ಕರ ನಾನು 2-3 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಮತ್ತು ಇದು ಪಲ್ಯ ಕರಿ ಪೌಡರ್ ಹಾಕೋತಾ ಇದ್ದೀನಿ. ಪಲ್ಯ ಮಸಾಲ ಪೌಡ್ರ್ ಅಂದರೆ ಸಾಂಬಾರು ಪೌಡ್ರಲ್ಲ, ಪಲ್ಯ ಮಸಾಲ ಪೌಡ್ರ್ ಹಾಕೋತಾ ಇದ್ದೀನಿ. ಪಲ್ಯ ಮಸಾಲ ಪೌಡ್ರ್ ನನ್ನ ವೀಡಿಯೋದಲ್ಲಿ, ನನ್ನ ಚಾನಲಲ್ಲಿದೆ. ಇದು ಹುಚ್ಚೆಳ್ಳು ಪೌಡ್ರು, ಗುರಳ್ಳು ಪುಡಿ ಅಂತೀವಲ್ಲ ಅದು, ಅಥವಾ ಹುಚ್ಚೆಳ್ಳು ಪುಡಿ ಅಂತಾರೆ ಅದು. ಅದನ್ನು ಪುಡಿ ಮಾಡಿಟ್ಕೊಂಡಿದ್ದೀನಿ, ಅದನ್ನು ಇದಕ್ಕೆ ಹಾಕೋತಾ ಇದ್ದೀನಿ. ಈಗ ಉಪ್ಪು ಮತ್ತು ಬೆಲ್ಲ ಮತ್ತು ಹುಣಸೆ ರಸ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ಬದನೆಕಾಯಿ ಕೂಡ ನೀರಿಗೆ ಹಾಕಿಟ್ಟಿದ್ದೀವಲ್ಲ, ಕಪ್ಪಗಾಗಲ್ಲ. ಈ ಥರ ನಾವು ಪ್ಲಸ್ ಮಾರ್ಕ್ ಮಾಡಿ ಹೆಚ್ಚಿ ನೀರಿಗೆ ಹಾಕಿಟ್ಕೋಬೇಕು. ಈಗ ನಾನು ಹುಣಸೆ ರಸನ ರುಚಿಗೆ ತಕ್ಕಷ್ಟು ನಾನು ಒಂದು ಅರ್ಧ ನಿಂಬೆ ಗಾತ್ರ ನೆನೆಸಿಟ್ಕೊಂಡಿದ್ದೆ, ರಸ ತೆಗೆದಿಟ್ಕೊಂಡಿದ್ದೀನಿ. ಅದನ್ನು ಇದಕ್ಕೆ ಹಾಕೋತಾ ಇದ್ದೀನಿ, ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಚೆನ್ನಾಗಿ. ಹಾಗೆ ಬೆಲ್ಲ ಕೂಡ, ಬೆಲ್ಲ ಪುಡಿ ಇದ್ದರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಬೆಲ್ಲದ ಪುಡಿನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೂ ಆಮೇಲೆ ಇದಕ್ಕೆ ಒಂದು 2 ಈರುಳ್ಳಿನ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಚಿಕ್ಕದಾಗಿ, ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇದು ಬೇರೆ ಥರ ವಿಶೇಷವಾಗಿ ಇವಾಗ ನಾವು ಮಸಾಲೆನ ರುಬ್ಬಿ ಮಿಕ್ಸಿ ಜಾರಲ್ಲಿ ರುಬ್ಬಿ ಮಾಡೋವಂಥದ್ದು ಒಂದು ಥರ ಆದರೆ, ಈ ಥರ ಮಾಡುವಂಥದ್ದು ಒಂಥರ. ಹಸಿ ಕೊಬ್ಬರಿ ಬಳಸದೆ ಒಣಕೊಬ್ಬರಿ ಬಳಸ್ಬಿಟ್ಟು ಮಾಡೋವಂಥದ್ದು.
ಇದರ ರುಚಿ ಕೂಡ ವಿಶೇಷವಾಗಿ ಬೇರೆಯಾಗಿರುತ್ತೆ. ಮತ್ತು ಮಸಾಲೆ ನೋಡಿ, ಈ ಥರ ಗ್ರೇವಿ ಥರ ಇರೋದಿಲ್ಲ, ಈ ಥರ ಇರುತ್ತೆ, ಗಟ್ಟಿ ಮಸಾಲೆ ಥರ ಇರುತ್ತೆ. ಇದನ್ನು ಚೆನ್ನಾಗಿ ನಾವು ಬದನೆಕಾಯಲ್ಲಿ ತುಂಬಿಟ್ಟು ನೀಟಾಗಿ ಅದನ್ನು ಈ ಎಣ್ಣೆ ಒಗ್ಗರಣೆಯಲ್ಲಿ ಬಿಡಬೇಕು. ಮತ್ತು ಜಾಸ್ತಿ ಬದನೆಕಾಯಿನ ಬೇಯಿಸಬಾರ್ದು. ನೀವು ಚೂರು ಒಂದು ಮುಕ್ಕಾಲು ಭಾಗ ಬೇಯಿಸಬೇಕು, ಒಂದು ಕಾಲು ಭಾಗ ಹಾಗೆ ಬಿಡಬೇಕು. ಆಗ ಟೇಸ್ಟ್ ಬರುತ್ತೆ ಬದನೆಕಾಯಿ. ಇಲ್ಲಾಂದರೆ ತುಂಬ ಬೆಂದ್ಬಿಟ್ರೆ ಚೆನ್ನಾಗಿರಲ್ಲ ಟೇಸ್ಟು. ಈಗ ಇದನ್ನು ಚೆನ್ನಾಗಿ ಬದನೆಕಾಯಿನ ತುಂಬಿಟ್ಟು ನಾನು ಈ ಥರ ಎಣ್ಣೆಯಲ್ಲಿ ಇಟ್ಕೊಂಡಿದ್ದೀನಿ. ಈಗ ಆ ಬೌಲಲ್ಲಿ ಮಸಾಲೆ ಉಳಿದಿರ್ತದಲ್ಲ, ಅದನ್ನು ಇವಾಗಲೇ ಹಾಕಬಾರ್ದು. ಒಂದು ಅರ್ಧ ಬೆಂದಮೇಲೆ ಹಾಕಬೇಕು ಮಸಾಲೆನ. ಒಂದು ಅರ್ಧ ಬೆಂದಿದೆ ಇವಾಗ, ನಾನು ಮುಚ್ಚಳ ತೆಗ್ದಿದ್ದೀನಿ, ಫಸ್ಟಿಗೆ ಹಾಕಿಲ್ಲ. ಇವಾಗ ಈ ಥರ ಹಾಕಿಬಿಟ್ಟು ಮೇಲೆ ಇದನ್ನು ತೊಳೆದ್ಬಿಟ್ಟು ಒಂಚೂರು ನೀರು ಹಾಕಬೇಕು. ಆಮೇಲೆ ಬದನೆಕಾಯಿ ಬೇಯಲಿಕ್ಕೆ ಒಂದು ಸ್ವಲ್ಪ ನೀರು ಹಾಕಬೇಕು. ಸ್ವಲ್ಪ ಹಾಕ್ಕೊಂಡು ಬದನೆಕಾಯಿ ಬೇಯಬೇಕಲ್ಲ, ಅದಕ್ಕೆ ಈ ಥರ ಮಧ್ಯದಲ್ಲಿ ನೀರು ಕೆಳಗಡೆ ಬರೋ ಥರ ಮಾಡಿಬಿಟ್ಟು ನಾವು ತಟ್ಟೆ ಮುಚ್ಚಿ ಇಡಬೇಕು. ಮಸಾಲೆ ಹಾಗೇ ಇರಬೇಕು. ತುಂಬ ಕೈಯಾಡಿದ್ರೆ ಆ ಬದನೆಕಾಯಿ ಒಳಗಿನ ಮಸಾಲೆ ಎಲ್ಲ ಈಚೆ ಬಂದುಬಿಡುತ್ತೆ. ಅದಕ್ಕೋಸ್ಕರ ಈ ಥರ ಮೆತ್ತಗೆ ಕೈಯಾಡ್ಬಿಟ್ಟು ಒಂಚೂರು ಬೇಯಕ್ಕೆ ನೀರು ಹಾಕ್ಬಿಟ್ಟು, ನನಗೆ ಗ್ರೇವಿ ತುಂಬ ಇರಲಿ, ಅಂದರೆ ರಸ ರಸ ಇರಲಿ ಅಂತ ನಾನು ನೀರು ಹಾಕ್ಕೊಂಡಿದ್ದೀನಿ. ನಿಮಗೆ ಗಟ್ಟಿ ಬೇಕು ಅಂದರೆ ನೀವು ಅಷ್ಟೇ ಬಿಟ್ಕೋಬೋದು. ಆದರೆ ಬೇಯೋವಾಗ ಸ್ವಲ್ಪ ನೋಡ್ಕೊಂಡಿರ್ಬೇಕಾಗತ್ತೆ, ತಳ ಹಿಡಿದ್ಬಿಡುತ್ತೆ. ನನಗೆ ಈ ಥರ ಗ್ರೇವಿ ಗ್ರೇವಿ ಬೇಕು ಅಂದ್ಬಿಟ್ಟು ನಾನು ನೀರು ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ನೀರು ಬೇಕು ನೀವು ಹಾಕೋಬೋದು. ಇದು ಕುದೀತಾ ಕುದೀತಾ ಮತ್ತೆ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇವಾಗ ನೋಡಿ ಮಸಾಲೆ ಹಿಡಿದಿದೆ ಚೆನ್ನಾಗಿ ಬದನೆಕಾಯಿ. ಈಗ ನೀವು ಅದನ್ನು ಒಂದು ಚಾಕು ಚುಚ್ಚಿ ನೋಡ್ಬೋದು ಬೆಂದಿದೆಯಾ ಇಲ್ವ ಅಂತ. ಇವಾಗ ಒಂದು ಸ್ವಲ್ಪ ಟೇಸ್ಟ್ ನೋಡಿಬಿಟ್ಟು ರಸನ, ಉಪ್ಪು ಖಾರ ಏನಾದರೂ ಕಡಿಮೆ ಆಗಿದ್ದರೆ ಹಾಕೋಬೋದು. ನಾವಿಲ್ಲಿ ಇವಾಗ ಟೇಸ್ಟ್ ನೋಡ್ತಾ ಇದ್ದೀನಿ, ಒಂಚೂರು ಉಪ್ಪು ಕಡಿಮೆ ಆಗಿದೆ. ಉಪ್ಪು ಕಡಿಮೆ ಆಗಿರೋದ್ರಿಂದ ನಾನು ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೋತಾ ಇದ್ದೀನಿ. ಉಪ್ಪು ಸೇರಿಸ್ಕೊಂಡು ಇವಾಗ ಒಂಚೂರು ಒಂದು ನೋಡಿ, ಒಂದು ಕುದಿ ಕುದಿ ಬಂದಿದೆ ಅಲ್ವ, ಉಪ್ಪೆಲ್ಲ ಮಿಕ್ಸ್ ಆಗಿದೆ, ರೆಡಿಯಾಗಿದೆ ಬದನೆಕಾಯಿ ಎಣ್ಣೆಗಾಯಿ. ನನಗೆ ಇದನ್ನು ಸರ್ವಿಂಗ್ ಪ್ಲೇಟ್ಗೆ ಹಾಕಿ ಸರ್ವ್ ಮಾಡೋಷ್ಟು ಟೈಮ್ ಇರಲಿಲ್ಲ, ಅದನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಎಲ್ಲ ಅರ್ಜೆಂಟಲ್ಲಿ ಮಾಡಿರೋದ್ರಿಂದ ಆಗಲಿಲ್ಲ. ಸೊ ಸರ್ವಿಂಗ್ ಬೌಲಲ್ಲಿ ನಾನು ನಿಮಗೆ ಒಂದು ಫೋಟೋ ಆಗಲಿ ಏನಾಗಲಿ ನಾನು ತೆಗಿಯೋಕ್ಕಾಗಿಲ್ಲ. ಸೊ ಬದನೆಕಾಯಿ ಎಣ್ಣೆಗಾಯಿ ರೆಡಿಯಾಗಿದೆ. ಈ ಥರ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಧನ್ಯವಾದಗಳು. ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇರೋರಿಗೆಲ್ಲ ಧನ್ಯವಾದಗಳು. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಬಾಯ್.